Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಲೀಗಲ್ ವರ್ಡ್ಸ್ಗಳನ್ನು ಇಂಗ್ಲೀಷ್ನಲ್ಲಿ ಕಲಿತಾ ಇದ್ದೀವಿ. ಈ ವರ್ಡ್ಸ್ಗಳನ್ನು ನಾವು ಕಲಿಯೋದರಿಂದ ನಮಗೆ ಇಂಗ್ಲೀಷ್ ಮಾತನಾಡಲಿಕ್ಕೆ ಮತ್ತು ಇಂಗ್ಲೀಷನ್ನು ಅಂಡರ್ಸ್ಟ್ಯಾಂಡ್ ಮಾಡಲಿಕ್ಕೆ ಬಹಳ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಕಂಪ್ಲೀಟ್ಲಿ ನೋಡಿ. ಫಸ್ಟ್ ವರ್ಡ್ ಈ ರೀತಿಯಾಗಿದೆ, ಲಾ. ಲಾ ಅಂದರೆ ಕಾನೂನು. ಅಫೆನ್ಸ್. ಅಫೆನ್ಸ್ ಮೀನ್ಸ್ ಅಪರಾಧ. ಅಕ್ಯೂಸ್ಡ್. ಅಕ್ಯೂಸ್ಡ್ ಮೀನ್ಸ್ ಅಪರಾಧಿ. ಪ್ರೊಟೆಕ್ಷನ್. ಪ್ರೊಟೆಕ್ಷನ್ ಅಂದರೆ ರಕ್ಷಣೆ. ಇನ್ವೆಸ್ಟಿಗೇಷನ್. ಇನ್ವೆಸ್ಟಿಗೇಷನ್ ಮೀನ್ಸ್ ತನಿಖೆ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಡಿಫಾಲ್ಟ್. ಡಿಫಾಲ್ಟ್ ಅಂದರೆ ತಪ್ಪು. ಆ್ಯಕ್ಟ್. ಆ್ಯಕ್ಟ್ ಮೀನ್ಸ್ ಕಾಯ್ದೆ. ಇಂಜುರಿ. ಇಂಜುರಿ ಅಂದರೆ ಗಾಯ. ಅರೆಸ್ಟ್. ಅರೆಸ್ಟ್ ಮೀನ್ಸ್ ಬಂಧನ. ಕಂಪ್ಲೇಂಟ್. ಕಂಪ್ಲೇಂಟ್ ಅಂದರೆ ದೂರು ಅಥವಾ ಆರೋಪ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಅಪೀಲ್. ಅಪೀಲ್ ಅಂದರೆ ಮನವಿ. ಪ್ರೊಸೀಜರ್. ಪ್ರೊಸೀಜರ್ ಮೀನ್ಸ್ ಕಾರ್ಯವಿಧಾನ. ಆರ್ಡರ್. ಆರ್ಡರ್ ಅಂದರೆ ಆದೇಶ. ಮೈನರ್. ಮೈನರ್ ಅಂದರೆ ಅಪ್ರಾಪ್ತ. ಮೇಜರ್. ಮೇಜರ್ ಮೀನ್ಸ್ ವಯಸ್ಕ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಆರ್ಗ್ಯುಮೆಂಟ್. ಆರ್ಗ್ಯುಮೆಂಟ್ ಅಂದರೆ ವಾದ. ಪಬ್ಲಿಕ್ ಸರ್ವೆಂಟ್. ಪಬ್ಲಿಕ್ ಸರ್ವೆಂಟ್ ಅಂದರೆ ಸಾರ್ವಜನಿಕ ಸೇವಕ. ಎವಿಡೆನ್ಸ್. ಎವಿಡೆನ್ಸ್ ಮೀನ್ಸ್ ಸಾಕ್ಷಿ ಅಥವಾ ಪುರಾವೆ. ಜ್ಯೂರಿಸ್ಡಿಕ್ಷನ್. ಜ್ಯೂರಿಸ್ಡಿಕ್ಷನ್ ಮೀನ್ಸ್ ನ್ಯಾಯ ವ್ಯಾಪ್ತಿ. ಅಡಾಪ್ಷನ್. ಅಡಾಪ್ಷನ್ ಮೀನ್ಸ್ ದತ್ತು ಪಡೆಯುವಿಕೆ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಡಿಸ್ಪ್ಯೂಟ್. ಡಿಸ್ಪ್ಯೂಟ್ ಮೀನ್ಸ್ ವಿವಾದ. ಪಿಟಿಷನ್. ಪಿಟಿಷನ್ ಅಂದರೆ ಮನವಿ ಅಥವಾ ಬೇಡಿಕೆ. ಮಿಸ್ಕಂಡಕ್ಟ್. ಮಿಸ್ಕಂಡಕ್ಟ್ ಅಂದರೆ ದುರ್ನಡತೆ. Next word penalty. Penalty ಅಂದರೆ ದಂಡ. ಸಮನ್ಸ್. ಸಮನ್ಸ್ ಅಂದರೆ ಸರ್ಕಾರದ ಆಜ್ಞಾಪತ್ರಿಕೆ. ಕೋರ್ಟ್ನಿಂದ ನಮಗೆ ಕರೀಲಿಕ್ಕೆ ಒಂದು ನೋಟಿಸನ್ನು ಕಳಿಸಿರ್ತಾರೆ, ಅದಕ್ಕೆ ಸಮನ್ಸ್ ಅಂತೀವಿ. ಸಮನ್ಸ್ ಅಂದರೆ ಸರ್ಕಾರದ ಆಜ್ಞೆ ಪತ್ರಿಕೆ ಅಂತ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ವಿಕ್ಟಮ್. ವಿಕ್ಟಮ್ ಅಂದರೆ ಬಲಿಪಶು, ಬಲಿಪಶು. ಎಫಿಡೇವಿಟ್. ಎಫಿಡೇವಿಟ್ ಅಂದರೆ ಪ್ರಮಾಣ ಪತ್ರ. ಎಲಿಗೇಷನ್. ಎಲಿಗೇಷನ್ ಅಂದರೆ ಆರೋಪ. ಬೇಲ್. ಬೇಲ್ ಅಂದರೆ ಜಾಮೀನು. ಬ್ಯಾರಿಸ್ಟರ್. ಬ್ಯಾರಿಸ್ಟರ್ ಅಂದರೆ ನ್ಯಾಯವಾದಿ ಅಥವಾ ವಕೀಲ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಕೇಸ್. ಕೇಸ್ ಅಂದರೆ ಪ್ರಕರಣ. ಸಿವಿಲ್. ಸಿವಿಲ್ ಅಂದರೆ ನಾಗರಿಕ.
ಕ್ಲೇಮ್. ಕ್ಲೇಮ್ ಮೀನ್ಸ್ ಹಕ್ಕು ಅಥವಾ ಬೇಡಿಕೆ. ಕಂಪೆನ್ಸೇಷನ್. ಕಂಪೆನ್ಸೇಷನ್ ಅಂದರೆ ಪರಿಹಾರ. ಕಾಂಟ್ರಾಕ್ಟ್. ಕಾಂಟ್ರಾಕ್ಟ್ ಮೀನ್ಸ್ ಒಪ್ಪಂದ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಕ್ರೈಮ್. ಕ್ರೈಮ್ ಅಂದರೆ ಅಪರಾಧ. ಕೋರ್ಟ್. ಕೋರ್ಟ್ ಅಂದರೆ ನ್ಯಾಯಾಲಯ. ಡಿಫೆನ್ಸ್. ಡಿಫೆನ್ಸ್ ಮೀನ್ಸ್ ರಕ್ಷಣಾ. ಫ್ರಾಡ್. ಫ್ರಾಡ್ ಅಂದರೆ ಮೋಸ. ಹಿಯರಿಂಗ್. ಹಿಯರಿಂಗ್ ಅಂದರೆ ವಿಚಾರಣೆ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಇಂಪ್ರೆಸೆಂಟ್ಮೆಂಟ್. ಇಂಪ್ರೆಸೆಂಟ್ಮೆಂಟ್ ಅಂದರೆ ಶಿಕ್ಷೆ. ಜಡ್ಜ್. ಜಡ್ಜ್ ಅಂದರೆ ನ್ಯಾಯಾಧೀಶ. ಜಜ್ಮೆಂಟ್. ಜಜ್ಮೆಂಟ್ ಮೀನ್ಸ್ ತೀರ್ಪು. ಜಸ್ಟಿಸ್. ಜಸ್ಟಿಸ್ ಅಂದರೆ ನ್ಯಾಯ. ಲಾಯರ್. ಲಾಯರ್ ಮೀನ್ಸ್ ವಕೀಲ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಲೀಗಲ್. ಲೀಗಲ್ ಮೀನ್ಸ್ ಕಾನೂನುಬದ್ಧ. ಲೈಸೆನ್ಸ್. ಲೈಸೆನ್ಸ್ ಮೀನ್ಸ್ ಪರವಾನಗಿ. ಲಿಟಿಗೇಷನ್. ಲಿಟಿಗೇಷನ್ ಅಂದರೆ ದಾವೆ. ಮಾರ್ಗೇಜ್. ಮಾರ್ಗೇಜ್ ಮೀನ್ಸ್ ಗಿರವಿ. ನೋಟಿಸ್. ನೋಟಿಸ್ ಮೀನ್ಸ್ ಸೂಚನೆ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಅಬ್ಜೆಕ್ಷನ್. ಅಬ್ಜೆಕ್ಷನ್ ಅಂದರೆ ವಿರೋಧ. ಪಾರ್ಟಿ. ಪಾರ್ಟಿ ಮೀನ್ಸ್ ಪಕ್ಷ. Power of attorney. Power of attorney ಅಂದರೆ ಪ್ರತಿನಿಧಿ ಅಧಿಕಾರ. ಪ್ರಾಪರ್ಟಿ. ಪ್ರಾಪರ್ಟಿ ಅಂದರೆ ಆಸ್ತಿ. ರಿಮಾಂಡ್. ರಿಮಾಂಡ್ ಮೀನ್ಸ್ ಹವಾಲತ್ತು. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ರೈಟ್ಸ್. ರೈಟ್ಸ್ ಮೀನ್ಸ್ ಹಕ್ಕುಗಳು. ರೂಲಿಂಗ್. ರೂಲಿಂಗ್ ಅಂದರೆ ಆಡಳಿತ. ಸೆಟಲ್ಮೆಂಟ್. ಸೆಟಲ್ಮೆಂಟ್ ಅಂದರೆ ವಸಾಹತು ಅಥವಾ ಒಪ್ಪಂದ. ವಯೋಲೇಷನ್. ವಯೋಲೇಷನ್ ಅಂದರೆ ಉಲ್ಲಂಘನೆ. Next word warrant. Warrant means ಅಧಿಕಾರ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ವಿಟ್ನೆಸ್. ವಿಟ್ನೆಸ್ ಮೀನ್ಸ್ ಸಾಕ್ಷಿ. ಅಲಿಮನಿ. ಅಲಿಮನಿ ಮೀನ್ಸ್ ಪೋಷಣಾಧನ. ಟ್ರಾನ್ಸ್ಫರ್. ಟ್ರಾನ್ಸ್ಫರ್ ಅಂದರೆ ವರ್ಗಾವಣೆ. ಟ್ರಾನ್ಸ್ಫರಿಗೆ ನಾವು ಕನ್ನಡದಲ್ಲಿ ವರ್ಗಾವಣೆ ಅಂತೀವಿ. ಅಸೆಟ್ಸ್. ಅಸೆಟ್ಸ್ ಮೀನ್ಸ್ ಆಸ್ತಿಗಳು. ಕ್ರಾಸ್ ಎಕ್ಸಾಮಿನೇಷನ್. ಕ್ರಾಸ್ ಎಕ್ಸಾಮಿನೇಷನ್ ಅಂದರೆ ಅಡ್ಡ ಪರೀಕ್ಷೆ.
ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಡೆಪ್ಟರ್. ಡೆಪ್ಟರ್ ಅಂದರೆ ಸಾಲಗಾರ. ಹ್ಯಾರಾಸ್ಮೆಂಟ್. ಹ್ಯಾರಾಸ್ಮೆಂಟ್ ಮೀನ್ಸ್ ಕಿರುಕುಳ. ಲಿಬರ್ಟಿ. ಲಿಬರ್ಟಿ ಅಂದರೆ ಸ್ವತಂತ್ರ. ಆತ್. ಆತ್ ಮೀನ್ಸ್ ಪ್ರಮಾಣ. ಸೀಸರ್. ಸೀಸರ್ ಅಂದರೆ ಜಪ್ತಿ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಕಂಡೋನೇಷನ್. ಕಂಡೋನೇಷನ್ ಅಂದರೆ ಕ್ಷಮೆ. ಕನ್ಫೆಷನ್. ಕನ್ಫೆಷನ್ ಅಂದರೆ ತಪ್ಪೊಪ್ಪಿಗೆ. ತಪ್ಪಿಗೆ ಒಪ್ಪಿಕೊಳ್ಳೋದಕ್ಕೆ ಕನ್ಫೆಷನ್ ಅಂತೀವಿ, ತಪ್ಪು ಒಪ್ಕೊಳ್ಳೋದಕ್ಕೆ. Next word convince. Convince ಅಂದರೆ ಮನವರಿಕೆ ಮಾಡು. ಕನ್ವಿನ್ಸ್ ಮೀನ್ಸ್ ಮನವರಿಕೆ ಮಾಡು. ಅಡ್ಜರ್ನ್. ಅಡ್ಜರ್ನ್ ಅಂದರೆ ಮುಂದೂಡಲು. ಅಮೆಂಡ್ಮೆಂಟ್. ಅಮೆಂಡ್ಮೆಂಟ್ ಅಂದರೆ ತಿದ್ದುಪಡಿ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಆರ್ಬಿಟ್ರೇಷನ್. ಆರ್ಬಿಟ್ರೇಷನ್ ಮೀನ್ಸ್ ಮಧ್ಯಸ್ಥಿಕೆ. ಬ್ರೀಚ್. ಬ್ರೀಚ್ ಮೀನ್ಸ್ ಉಲ್ಲಂಘನೆ. ಕೋಡ್. ಕೋಡ್ ಮೀನ್ಸ್ ಸಂಕೇತ. ಕೌನ್ಸೆಲ್. ಕೌನ್ಸೆಲ್ ಮೀನ್ಸ್ ಸಲಹೆಗಾರ. ಕಸ್ಟಡಿ. ಕಸ್ಟಡಿ ಅಂದರೆ ಪಾಲನೆ ಅಥವಾ ಬಂಧನ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಫೈನ್. ಫೈನ್ ಮೀನ್ಸ್ ದಂಡ. ನೋಡಿ, ಫೈನ್ಗೆ ಎರಡು ಮೀನಿಂಗ್ ಆಗುತ್ತೆ. ಫೈನ್ ಅಂದರೆ ಚೆನ್ನಾಗಿ ಅಂತ ಆಗುತ್ತೆ, ಓಕೆ. ಬಟ್ ಲೀಗಲ್ ವರ್ಡ್ಸ್ನಲ್ಲಿ ಫೈನ್ ಅಂದರೆ ದಂಡ ಅಂತ, ದಂಡ ಕಟ್ಟುವುದಕ್ಕೆ ಫೈನ್ ಅಂತಾರೆ. ಇಂಜಂಕ್ಷನ್. ಇಂಜಂಕ್ಷನ್ ಅಂದರೆ ತಡೆಯಾಜ್ಞೆ. ಜೂರಿ. ಜೂರಿ ಮೀನ್ಸ್ ನ್ಯಾಯಮಂಡಳಿ, ನ್ಯಾಯಮಂಡಳಿ. ಮಿಸ್ಡೆಮಿನರ್. ಮಿಸ್ಡೆಮಿನರ್ ಅಂದರೆ ಸಣ್ಣ ಅಪರಾಧ. ನೋಟ್ರಿ. ನೋಟ್ರಿ ಅಂದರೆ ರುಜು ಅಥವಾ ನೋಟ್ರಿ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಪರ್ಜೂರಿ. ಪರ್ಜೂರಿ ಅಂದರೆ ಸುಳ್ಳು ಹೇಳಿಕೆ. ಪ್ರೊವಿಸನ್. ಪ್ರೊವಿಸನ್ ಅಂದರೆ ನಿಬಂಧನೆ ಅಥವಾ ವಿಧಿ. ರೆಬ್ಯೂಟಲ್. ರೆಬ್ಯೂಟಲ್ ಮೀನ್ಸ್ ಖಂಡನೆ. ರಿಪೀಲ್. ರಿಪೀಲ್ ಮೀನ್ಸ್ ರದ್ದುಗೊಳಿಸು. ಸೂಟ್. ಸೂಟ್ ಮೀನ್ಸ್ ದಾವೆ. Hey guys, thank you for watching this video. ಈ ವಿಡಿಯೋನಿಂದ ನಿಮಗೆ ಇಂಗ್ಲೀಷ್ ಕಲೀಲಿಕ್ಕೆ ಹೆಲ್ಪ್ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋವನ್ನು ಹೆಚ್ಚಿನ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೂ ನಮ್ಮ ಚಾನಲ್ ಮೇಲೆ ನೀವು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.